ಮಹದೇವಪುರ ನಗರದ ಕಾಡು ಬಿಸನಹಳ್ಳಿಯಲ್ಲಿ ಸ್ಥಳೀಯ ನಿವಾಸಿ ಸಂಪತ್ ಕುಮಾರ್ ಮಾಲೀಕತ್ವದ ಮಾರುತಿ ಕಂಪನಿಯ car number K A zero one N A three four seven four Grand Vitara ಮಾಡೆಲಿನ ಹೊಸ ಕಾರನ್ನ ಖರೀದಿಸಿ ಮೂರು ತಿಂಗಳಾಗಿತ್ತು. ಇಂದು ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಮನೆಯ ಮುಂದೆ ಪಾರ್ಕಿಂಗ್ ಜಾಗದಲ್ಲಿ ನಿಲ್ಲಿಸಿದ ಕಾರಿನ ಬ್ಯಾರಿಕೇಡ್ನಿಂದ ಹೊಗೆ ಕಾಣಿಸಿಕೊಂಡಿದೆ. ನೋಡುವಷ್ಟರಲ್ಲಿ ಕಾರು ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿ ಹತ್ತಿ ಉರಿದಿದೆ. ಬೆಂಕಿಯನ್ನ ನಂದಿಸಲು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕಾರು ಬೆಂಕಿಗೆ ಆಹುತಿಯಾಗಿ ಸುಟ್ಟು ಕರಕಲಾಗಿ ಹೋಗಿದೆ. ಅಗ್ನಿ ಅವಘಡದಿಂದ ಕಾರಿನಲ್ಲಿದ್ದ ಕೆಲವು ದಾಖಲೆಗಳು ಸೇರಿದಂತೆ ಪಾರ್ಕಿಂಗ್ನಲ್ಲಿದ್ದ ವಾಷಿಂಗ್ ಮಷಿನ್, ಬಟ್ಟೆಗಳು, ಮನೆಯ ಕಿಟಕಿ, ಬಾಗಿಲು ಹಾಗೂ ಮೇಲ್ಛಾವಣಿಯು ಬೆಂಕಿಯಿಂದ ಸುಟ್ಟು ಹಾನಿಯಾಗಿದೆ. ಸುಮಾರು ಹದಿನೇಳು ಲಕ್ಷದಷ್ಟು ನಷ್ಟವಾಗಿದ್ದು, ಈ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಕಾರು ಕಂಪನಿಯು ನ್ಯಾಯ ಒದಗಿಸಿಕೊಡಬೇಕು ಅಂತ ಕಾರು ಮಾಲೀಕ ತಿಳಿಸಿದ್ದಾರೆ. ಸ್ಥಳೀಯರ ಸಹಾಯದಿಂದ ಪೈಪ್ ನೀರಿನ ಮೂಲಕ ಅಗ್ನಿಯನ್ನ ನಂದಿಸಲಾಗಿದೆ. ಆಕಸ್ಮಿಕ ಅಗ್ನಿ ಆಹುತದಲ್ಲಿ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾರತ್ತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಅಂತ ತಿಳಿದು ಬಂದಿದೆ.
ಬೆಳಗ್ಗೆ ನೈಟ್ ಶಿಫ್ಟ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೆ. ಬಟ್ಟೆ ಬಿಚ್ಬಿಟ್ಟು ಮನೆ ಮನೆ ಕೂತ್ಕೊಂಡೆ. ಒಂದು ತಿಂಡಿ ತಿನ್ನೋಣ ಅಂದ್ಕೊಂಡು ನಮ್ಮ ರಿಲೇಷನು ಸಾವಾಗಿತ್ತು. ಸರಿ, ಫ್ಯಾಮಿಲಿ ಎಲ್ಲ ಹೋಗೋಣ ಅನ್ಕೊಂಡು ರೆಡಿ ಅಷ್ಟರಲ್ಲಿ ನಾನು ತಿಂಡಿ ಕೂತ್ಕೊಂಡು ಸೋಫಾ ಸೆಟ್ ಮೇಲೆ ಅಷ್ಟರಲ್ಲಿ ಬೆಂಕಿ ಸ್ವಲ್ಪ ಇದು ಬಂತು, ಬ್ಯಾಟ್ ಮೇಲೆ ಹೊಗೆ ಬಂತು. ಹೊಗೆ ಬಂದಂತ ಓಡಿ ಬಂದು ಆಮೇಲೆ ರಿಮೋಟ್ ಬೀಗ ತಗೊಂಬಂದು ಓಪನ್ ಮಾಡಿ ಬ್ಯಾನೆಟೆಲ್ಲ ಓಪನ್ ಮಾಡಿ ತೆಗೆದೆ. ಅಷ್ಟರಲ್ಲಿ ಉರ್ಕೊಂಡು ಹೊರಗಡೆ ಎಲ್ಲನೂ ಹೋಯ್ತು. ಓಡ ಹೋಗೋಕ್ಕೆ ಚಾನ್ಸ್ ನಮಗೆ ಚಾನ್ಸ್ ಸಿಕ್ಕಿಲ್ಲ. ಆಮೇಲೆ ತಂದು ಓಡಾಡಿ ಮೀಟ್ರೆಲ್ಲ ಕಿತ್ತು ನೀರು ತಂದು ಹೊಡೆದು ನಾವು ಹೊರಗಡೆ ಹೋಗಿ ಮೇಲೆ ಸೀಲಿಂಗ್ ಎಲ್ಲ ಎಲ್ಲ ಸುಟ್ಟೋಗ್ಬಿಟ್ಟು ಏನು ಮಾಡೋಕ್ಕೂ ನಿಲ್ಸೋಕೆ ಆಗಲ್ಲ ನೀಟಾಗಿ. ಅಷ್ಟೊತ್ತಲ್ಲಿ one not eight one not ಒನ್ಗೆ phone ಮಾಡಿ, ಪೊಲೀಸ್ ಫೋನ್ ಮಾಡಿ, ಆಮೇಲೆ ವಯಸ್ಸೆಲ್ಲ ಬಂದು ಅದೆಲ್ಲ ಎನ್ಕ್ವೈರಿ ಮಾಡಿದ್ರು.
ಕಂಪ್ಲೇಂಟ್ ಆಗಿತ್ತು ಅದು.
ಕಂಪ್ಲೀಟ್ ಆಗಿದೆ, ಎಫ್ ಆಗಿದೆ.
ಅದು ಗಾಡಿ ಗಾಡಿ ಯಾವ ಕಂಪನಿ?
ಆಮೇಲೆ ಶೋರೂಮ್ ಶೋರೂಮವರು ಇದು ಗ್ರ್ಯಾಂಡ್ ವಿಟಾರ, ಅದು ನೆಕ್ಸ್ಟು ಶೋರೂಮಲ್ಲಿ ಇದತ್ರ ಕನ್ನೆಲ್ ಹತ್ರ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ ಅಲ್ಲಿ ತೊಗೊಂಡು ಆ ಶೋರೂಮ್ ಫೋನ್ ಮಾಡಿದೆ.
ಹ್ಞೂ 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 ಹ್ಞೂ
ನಾನು ಕಳಿಸ್ತೀನಿ ಕಳಿಸ್ತೀನಿ ಅಂತೂ ಬಂದೇ ಇಲ್ಲ.
ಹ್ಞೂ
ಎಷ್ಟು ನಾಲ್ಕು ಗಂಟೆಗೆ ಬಂದು ಅವರೆಲ್ಲ ಇಶ್ಯೂ ಮಾಡ್ತಾರೆ. ಬೆಳಗ್ಗೆ ಆಗಿದ್ದು ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆ ಆಗಿದ್ದು ಇವಾಗ ಬಂದಿದ್ದಾರೆ.
ಈಗ ನೀವೇನು ಹೇಳ್ತೀರಾ ಸರ್?
ಅದೇ ನಮಗೆ ಮನೆ ಡ್ಯಾಮೇಜ್ ಆಗಿದೆ. ಇವಾಗ ಕಾರು, ಇವಾಗ ನಾವು ಫ್ಯಾಮಿಲಿ ಎಷ್ಟು ಫ್ಯಾಮಿಲಿ ಹೋಗಿದ್ದೀವಿ ಸರ್, ನಮಗೆ ತೊಂದರೆ ಆಗ್ತಾ ಇತ್ತು. ಇವಾಗ ಜಸ್ಟ್ ಏನೋ ಮಿಸ್ ಆಗಿ ನಾವು ಬಚಾವ್ ಆಗೋದು. ಇವಾಗ ನಮಗೆ ಆ ಮನೆಯೆಲ್ಲ ಹಾಳಾಗಿದೆ. ಇವಾಗ ಮನೆ ಡ್ಯಾಮೇಜು, ಕಾರ್ದು ನಮ್ಮದೆಲ್ಲ ಏನೋ ತೊಗೊಂಡು ನಾವು ಐದು ತಿಂಗಳಾಗಿದೆ ಕಾರ್ ತೊಗೊಂಡು, ಹೊಸ ಕಾರ್ ಹಾಕ್ಸಿದ್ದು.
ಹಾಂ ಹಾಂ
ಈ ಥರ ನಮ್ಮ ಪರಿಹಾರ ಏನೋ ಕಂಪ್ನಿಯಿಂದ ಸರ್ಕಾರ ನಮ್ಮ ಪರಿಹಾರ ಕೊಡಿಸ್ಬೇಕು ನಮಗೆ.
ಹಾಂ.
ಮಾರುತಿ ಪ್ರಥಮ ಮೋಟಾರ್ದು ಕಂಪ್ನಿಯಲ್ಲಿ ಗ್ರ್ಯಾಂಟ್ ವಿಚಾರ ಅಂತಂದ್ಬಿಟ್ಟು ನಮ್ಮ ಹುಡುಗ ಮತ್ತು ನಮಗೆ ಒಂದು ವರ್ಷ ಎರಡು ಸಾವಿರದ ಹದಿಮೂ ಮೂರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗಸ್ಟಲ್ಲಿ ಎತ್ಕೊಂಬಂದರು ಕಾರು.
ಇಪ್ಪತ್ತ್ಮೂರು ಸೆಪ್ಟೆಂಬರ್.
ಜೂನು ಸೆಪ್ಟೆಂಬರಲ್ಲಿ ಸೆಪ್ಟೆಂಬರ್ ತಗೊಂಡ್ಮೇಲೆ ಒಂದು ಐದು ತಿಂಗಳಾಗಿದೆ ಗಾಡಿ ಬಂದು. ಅದರಲ್ಲಿ ಇವಾಗ ಇಂಥ ಶೋರೂಮ್ನಲ್ಲಿ ಈ ಥರ ತೊಂದರೆಗಳು ಅನಂತ ಆಗ್ತಾ ಇದ್ರೆ, ಇವಾಗ ಇನ್ನೊಂದು ಹತ್ತು ನಿಮಿಷ ಇದ್ದಿದ್ರೆ ಇವರು ಗಾಡಿ ಫ್ಯಾಮಿಲಿ ಎಲ್ಲ ಗಾಡೀಲಿ ಜರ್ನಿ ಮಾಡೋಕೆ ಹೋಗ್ತಾರೆ ಹೊರಗಡೆ ಎತ್ಕೊಂಡು ಹೋಗೋ ಇದು ಕಾರ್ ಆಗಿದ್ದು ಪರವಾಗಿಲ್ಲ, ಮನೆ ಹತ್ರ ಆಗಿದ್ದಕ್ಕೆ ಪರವಾಗಿಲ್ಲ, ಯಾರು ಇಲ್ದಿದ್ದಾಗ. ಅವ್ರೇನು ಹತ್ತು ನಿಮಿಷ ಇದ್ರೆ ಗಾಡಿ ಹೊರಗಡೆ ಎತ್ತೋರು ಹೋಗೋ ರನ್ನಿಂಗಲ್ಲೆಲ್ಲ ಆಗಿರೋ ಫ್ಯಾಮಿಲಿ ಎಲ್ಲ ಎಲ್ಲ ಸುಟ್ಟು ಬೂದಿ ಆಗಿರೋರು. ಸುಟ್ಟು ಬೂದಿ ಆಗಿದ್ರೆ ಇವಾಗ ಗಾಡಿ ಹೋದ್ರೆ ಇವಾಗ ಗಾಡಿ ಇವರು ಎಕ್ಸ್ಚೇಂಜ್ ಕೊಡ್ತಾರೆ ಅಂತ ಇಟ್ಕೊಳ್ಳಿ. ಇವಾಗ ಫ್ಯಾಮಿಲಿ ಹೋಗಿದ್ರೆ ಯಾರು ಕೊಡ್ತಾಯಿದ್ರು? ಫ್ಯಾಮಿಲಿ ಸಮೇತ ಏನು ಇದು ಮಾಡ್ತಾಯಿದ್ರು? ಪರಿಹಾರ ಇವಾಗನ ಕೊಡ್ಬೋದು ಅವರು ಕಂಪ್ನಿಯವರು. ಕಂಪ್ನಿ ಈ ಥರ ಮಾಡಿದ್ರೆ ಇಷ್ಟು ಜನ ಬುಕ್ ಮಾಡಿ ಎಲ್ಲ ಹೊಸ ಗಾಡಿಗಳು ಚೆನ್ನಾಗಿದೆ ಅಂತ ತಗೊಂಬರ್ತಾರೆ. ಎಲ್ಲರಿಗೂ ಈ ಥರ ಬೆಂಕಿಗಳು ಹತ್ಕೊಂಡು ಅನನುಕೂಲ ಆಗ್ತಾ ಇದ್ರೆ ಇವ್ರಿಗೆಲ್ಲ ಇವ್ರಿಗೆಲ್ಲ ಜನಗಳಿಗೆ ರಕ್ಷಣೆ ಕೊಡೋರು ಯಾರು? ಇವರು ನನಗೆ ಕಂಪ್ನಿ ಚೆನ್ನಾಗಿದೆ, ಹೆಸರು ಚೆನ್ನಾಗಿದೆ, ಹೋಗೋರ್ಗೆ ತಲೆ ವಾಶ್ ಮೈಂಡ್ ವಾಶ್ ಮಾಡಿ ಇದು ತಗೊಳ್ಳಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತೆಲ್ಲ ಎಲ್ಲರಿಗೂ ಪ್ರಚಾರ ಮಾಡ್ತಾರೆ. ಇವಾಗ ತಗೊಂಬಂದು ಐದು ತಿಂಗಳಾಯಿತು. ಐದು ತಿಂಗಳಿಗೆ ಈ ಥರ ಆದಮೇಲೆ ಮನೆ ಹತ್ರನೇ ಹೊರಗಡೆ ಹೋಗ್ಬೇಕಾದ್ರೆ ರನ್ನಿಂಗಲ್ಲಿ ಇದ್ದರೆ ಎಲ್ಲ ಲಾಕ್ ಆಗಿರೋದು, ಯಾರು ಹೊರಗಡೆ ಬರೋಕ್ಕೆ ಆಗ್ತಾ ಇರಲಿಲ್ಲ.
ಸರ್, ಇದು ಇನ್ಸಿಡೆಂಟ್ ಆದಮೇಲೆ ಸೊ ಅಕ್ಕಪಕ್ಕದಲ್ಲಿ ಯಾವ್ದಾರ ಉಸಿರು ಕಟ್ಟೋದಾಗಿರೋದು, ಬೇರೆ ರೀತಿ ಯಾವ್ದಾದ್ರು ಸಮಸ್ಯೆಗಳಾಗಿ
ಹಾಂ, ಹೊಗೆ ತುಂಬ್ಕೊಂಬಿಟ್ಟಿದ್ದೆ, ತುಂಬ ಹೊಗೆ ತುಂಬ್ಕೊಂಬಿಟ್ಟಿದ್ದೆ. ಎಲ್ಲ ಮನೇಲಿರೋರು ಹೆಂಗಸರು ಒಳಗಡೆ ಹೊರಗಡೆ ಬರೋಕ್ಕಾಗಿಲ್ಲ. ಅವ್ರು ಹೊರಗಡೆನೆ ಉಸಿರು ಕಟ್ಕೊಂಡು ಅವ್ರು ಎಲ್ಲ ಒದ್ದಾಡಿ ಆಮೇಲೆ ಅಕ್ಕಪಕ್ಕದವ್ರು ಹೋಗಿ ಅವ್ರನ್ನ ಎಳ್ಕೊಂಬಂದು ಎಲ್ಲ ಇದು ಮಾಡೋದು.
ಬೇರೆ ಯಾರಿಗೂ ಏನೂ ಅಚತುರ್ಯಗಳಾಗಿಲ್ಲ?
ಯಾರಿಗೂ ಆಗಿಲ್ಲ, ಆಗೈತೆ ಆದರೆ ಉಸಿರು ಕಟ್ಟಾಗ ಥರ ಆಗಿದೆ. ಇವರು ಪ್ರಥಮ ಅವ್ರಿಗೆ ಬೆಳಿಗ್ಗೆನೆ ಫೋನ್ ಮಾಡಿ ಎಲ್ಲ ವಿಷಯ ಮುಟ್ಟಿಸಿದ್ದಾರೆ, ಅವ್ರು ಯಾರೂ ಬಂದಿಲ್ಲ. ಕಂಪ್ನಿಯವರು ಯಾರು ಬಂದು ರೆಸ್ಪಾನ್ಸೇ ಇಲ್ಲ ಅವರು.
ಓಕೆ,
ಏನು ರೆಸ್ಪಾನ್ಸ್ ಇಲ್ಲ ಅಂದರೆ ಹೆಂಗೆ ಜನಗಳ ರಕ್ಷಣೆ ಏನು?
ಆಯ್ತು. ಓಕೆ, ನಿಮ್ಮ ಹೆಸರು ಸರ್?
ನಮ್ಮ ನಮ್ಮ ಹೆಸರು ಮುನಿಕೃಷ್ಣ ಅಂತೇಳಿ ಕಾಡ್ಬಿಸ್ತಾರೆ.
ಓಕೆ.